ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivation speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಗಂಡ ಹೆಂಡತಿನ ಹೆಂಗ್ ನೋಡ್ಕೊಬೇಕಾಗತ್ತೆ ಆ ಸಂಸಾರದಲ್ಲಿ, ಅಥವಾ ಹೆಂಡತಿ ಗಂಡನಿಗೆ ಹೇಗ್ ನೋಡ್ಕೊಳ್ಬೇಕಾಗತ್ತೆ, ಹೇಗ್ ನೋಡ್ಕೊಂಡ್ರೆ ನಿಮ್ಮೊಟ್ಟಿಗೆ ನಿಮ್ಮ ಸಂಗಾತಿಗಳು ನಿಮ್ಗೆ ಸಾಥ್ ಕೊಡ್ತಾರೆ, ಅಂಡ್ ಏನ್ ಮಿಸ್ಟೇಕ್ ಗಳು ಮಾಡ್ಬಿಡ್ತೀವಿ ನಾವು ಅನ್ನೋದನ್ನ ನಿಮ್ಗೆ ಪಾಯಿಂಟ್ ಟು ಪಾಯಿಂಟ್ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗತ್ತೆ. ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 26,000 ಕಂಪ್ಲೀಟ್ ಆಗ್ತಾ ಬಂದಿದೆ, 30,000 ಆಗ್ಲಿ ಅಂಡ್ 50K ಇದೆ ನನ್ನ ಮೈಲ್ ಸ್ಟೋನ್ ಇರೋದು. ನೆಕ್ಸ್ಟ್ ನೋಡಿದ ಮೇಲೆ ಏನನ್ಸುತ್ತೆ ವಿಡಿಯೋ, ಅದನ್ನ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿದ್ಮೇಲೆ ನಿಮ್ಮ ಹೆಂಡತಿಗೆ, ನಿಮ್ಮ ಗಂಡನಿಗೆ, ನಿಮ್ಮ ಪಾರ್ಟ್ನರ್ಗೆ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಅವ್ರಿಗೊಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಂಡ್ ಒಂದು ಮೋಟಿವೇಶನ್ ಆಗುವಂಥದ್ದು 100%. ಫಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಲೈಕ್ ಮತ್ತೆ ರೆಸ್ಪೆಕ್ಟ್ ಇರ್ಬೇಕಾಗತ್ತೆ. ನೀವು ಮದ್ವೆ ಇಷ್ಟಪಟ್ಟಾಗಿದ್ರು ಅಥವಾ ಇಷ್ಟ ಪಡ್ದಿರ ಆಗಿದ್ರೋ ಗೊತ್ತಿಲ್ಲ, ಬಟ್ ಮದ್ವೆ ಆದ್ಮೇಲೆ 100% ಅಲ್ಲೊಂದು ಇಷ್ಟ ಅನ್ನೋದು ಬೇಕಾಗತ್ತೆ. ಇಷ್ಟ ಪಡ್ಲೇಬೇಕು. ನೀವು ದಾಂಪತ್ಯ ಅಂತ ಸ್ವೀಕಾರ ಮಾಡಿದ್ಮೇಲೆ, ಮದ್ವೆ ಆದ್ಮೇಲೆ, ತಾಳಿ ಕಟ್ಟಿಸ್ಕೊಂಡ್ಮೇಲೆ ಅಥವಾ ತಾಳಿ ಕಟ್ಟಿದ್ಮೇಲೆ ಗಂಡ ತಾಳಿ ಕಟ್ಟಿಸ್ಕೊಂಡ್ಮೇಲೆ ಹೆಂಡತಿ, ಅಲ್ಲಿಂದ ನಿಮ್ಮಿಬ್ಬರ ಒಂದು ಪಯಣ ಶುರು ಆಗತ್ತೆ. ಸೊ ಆ ಪಯಣದಲ್ಲಿ ನೀವು ಇಷ್ಟ ಪಡದೆ ಹೋದ್ರು ಇಷ್ಟ ಪಡ್ಲೇಬೇಕಾಗತ್ತೆ. ಅಂದ್ರೆ ಮದುವೆಗಿನ್ನ ಮುಂಚೆ ಇಷ್ಟ ಪಟ್ಟಿದ್ರಲ್ಲೋ ಗೊತ್ತಿಲ್ಲ, ಬಟ್ ಗಂಡ ಅಂತ ಸ್ವೀಕಾರ ಮಾಡಿದ್ಮೇಲೆ ಅಲ್ಲಿ ಆ ಗಂಡ ಅನ್ನೋ ಸ್ಥಾನಕ್ಕೆ ಮೋಸ ಮಾಡಬೇಡಿ. ಅಂಡ್ ಹೆಂಡತಿ ಅಂತ ಸ್ವೀಕಾರ ಮಾಡಿದ್ಮೇಲೆ ಹೆಂಡತಿ ಅನ್ನೋ ಏನು ಸ್ಥಾನ, ನಂಬಿಕೆ, ಒಂದು ಪ್ರೀತಿ ಅಲ್ಲಿ ಮೋಸ ಮಾಡಕೂಡ್ದು. ಪರಸ್ಪರವಾಗಿ ಇಷ್ಟಪಡ್ಲಿಕ್ಕೆ ಶುರು ಮಾಡ್ಬೇಕು. ಅದೊಂದು ದೇವಸ್ಥಾನ ಇದ್ದ ಹಾಗೆ ಆ ಸಂಸಾರದ ಬದುಕು, ಅದನ್ನ ಕರೆಕ್ಟ್ ಆಗಿ ಇಬ್ರು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು. ಅದು ಪ್ರೀತಿ ಇರ್ಬೇಕು. ಆಕ್ಚುಲಿ ಪ್ರೀತಿ ಇಲ್ಲ ಅಂತ ಹೇಳಿದ್ರೆ ಅದೇನಾಗತ್ತೆ, ಬಲವಂತದ ಸಂಬಂಧ ಆಗತ್ತೆ. ನೀವೀಗ ಇಷ್ಟಪಟ್ಟಾಗ ಎಷ್ಟೇ ಹೊತ್ತರೂ ಕೂಡ ನಿಮ್ಗೆ ಭಾರ ಅನ್ಸಲ್ಲ. ಇಷ್ಟ ಪಡದೇ ಇದ್ದಾಗ ಒಂದ್ ನಿಮಿಷ ಹೊರಕ್ಕಾಗಲ್ಲ, ಕೆಳಗಿಳಿಸ್ಬೇಕು ಅನ್ಸುತ್ತೆ. ಸಂಸಾರದ ಭಾರ ಇಬ್ರು ಇಷ್ಟಪಟ್ಟಾಗ ಅದೆಷ್ಟೇ ಪ್ರಾಬ್ಲಮ್ ಇರ್ಲಿ, ಅದೆಷ್ಟೇ ಟೆನ್ಷನ್ ಆಗಿರ್ಲಿ, ಅದೆಷ್ಟೇ ನಿಮ್ಗೆ ನೋವಿದ್ರು ಕೂಡ ಅದನ್ನ ಆ ಪೇನ್ ತಗೊಳಕ್ಕೆ ರೆಡಿ ಇರ್ತೀವಿ, because of ಇಷ್ಟ ಇದ್ದಾಗ. ಸೊ ಇಷ್ಟ ಪಡ್ಬೇಕು, ಕಂಪಲ್ಸರಿ ಇಷ್ಟಪಡಿ. ಅಂಡ್ ಹೆಂಡ್ತಿರೇ ಎಲ್ಲ ಹಾಗಿರ್ಬೇಕು. ಬೇರೆಯವ್ರು ನೋಡ್ಕೊಂಡು ಇನ್ಯಾರೋ ಇಷ್ಟ ಇದ್ರು ಅವ್ರಿದ್ರು ಈಗಿಲ್ಲ, ಈಗ ಪ್ರೆಸೆಂಟ್ ಪ್ರಾಕ್ಟಿಕಲ್ ಯಾರು ನಿಮ್ ಜೊತೆಗಿದ್ದಾರೆ ಅವರೇ ಸರ್ವಸ್ವ ಅನ್ಕೊಂಡು ಮೂವ್ ಆನ್ ಆಗಿ. Because ನಿಮ್ಮ ಲೈಫ್ನ ನೀವು ತುಂಬಾ ಮೋಡಿಫೈ ಮಾಡ್ಕೊಬೇಕು ಅಂದ್ರೆ ಇರೋರನ್ನ ಪ್ರೀತಿ ಮಾಡಿದಾಗ, ಅಂದ್ರೆ ನಿಮ್ಮ ಹೆಂಡತಿ ನೀವು ಪ್ರೀತಿ ಮಾಡಿದಾಗ, ನಿಮ್ಮ ಗಂಡ ನೀವು ಪ್ರೀತಿ ಮಾಡಿದಾಗ, ಅಂಡ್ ರೆಸ್ಪೆಕ್ಟ್ ಇರ್ಬೇಕು. ಗಂಡ ಹೆಂಡತಿ ಮಧ್ಯೆ ತುಂಬಾ ರೆಸ್ಪೆಕ್ಟ್ಫುಲಿ ಆಗಿರ್ಬೇಕು. ಹೆಸರು ಕೊಟ್ಟು ಕರೀತಿರೋ, ರೀ ಅಂತ ಹೇಳ್ತಿರೋ, ಮಾವ ಅಂತ ಹೇಳ್ತಿರೋ, ಅಥವಾ ನೀವ್ ಹೆಂಡತಿಗೆ ಏನ್ ಕರೀತಿರೋ ಗೊತ್ತಿಲ್ಲ, ಏನೋ ಪೆಟ್ನೆ ಮೆಟ್ಟಿರ್ತೀರೋ, ಬಟ್ ಅಲ್ಲಿ ಪ್ಯೂರ್ಲಿ ರೆಸ್ಪೆಕ್ಟ್ ಇರ್ಬೇಕು. ಕೆಲವೊಂದ್ಸಲ ಕಿಡಿಂಗ್ ನಡೆಯುತ್ತೆ, ಕಾಮಿಡಿಗಳು ನಡೆಯುತ್ತೆ, ಜಗಳಗಳು ನಡೆದೋಗುತ್ತೆ, ಬಟ್ ಅಲ್ಲಿಗೆ ಅದನ್ನ ಮುಗಿಸ್ಬೇಕು. ಅಂಡ್ ಜಗಳನ ಕ್ಯಾರಿ ಮಾಡ್ಕೊಡುದು, ಇದು ಹೇಳ್ತೀನಿ ನಾನು. ಈಗ ಕೆಲವ್ರು ಏನ್ ಮಾಡ್ತಾರೆ, ಗಂಡ್ಮಕ್ಳು ಅದನ್ನೇ ಕ್ಯಾರಿ ಮಾಡ್ತಾರೆ. ನಿನ್ನೆ ಹಂಗ್ ನಡ್ಕೊಂಡೇನಿ, ನಿನ್ನೆ ದಿನ ಮುಗ್ದೇ ಹೋಗಿದೆ, ನಿನ್ನೆ ಏನ್ ಸಿಚುವೇಶನ್ ಆಯ್ತು ಆ ದಿನ ಮುಗೀತು, ಅದನ್ನ ಯಾಕೆ ಇಟ್ಕೊ ಕೂತಿದ್ದೀರಾ? ಹೆಂಡ್ತಿರೋ ಅಷ್ಟೇ, ನಿನ್ನೆ ಏನೋ ತಂದ್ ನನ್ಗೆ ಕೊಡ್ಸಿಲ್ಲ, ಅದು ಮಾಡಿಲ್ಲ, ಬಿಟ್ಟಾಕಿ ಅದನ್ನ. ಏನ್ ಸಿಗತ್ತೆ ಅದ್ರೊಟ್ಟಿಗೆ ಖುಷಿ ಆಗಿರಿ ಅಂಡ್ ಲೈಕ್ ಮತ್ತೆ ರೆಸ್ಪೆಕ್ಟ್ಫುಲ್ ಆಗಿ ಬದುಕ್ಬೇಕು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ವಿಚಾರಗಳನ್ನ ಶೇರ್ ಮಾಡ್ಕೊಬೇಕು. ಗಂಡ್ಮಕ್ಳು ಹೆಂಡತಿ ಹತ್ರ ಎಲ್ಲಾ ವಿಚಾರ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ ಅವರು ಹೆಂಡತಿ ಅನ್ನೋದ್ಕಿಂತ ಎರಡನೇ ತಾಯಿ, ಫ್ರೆಂಡ್, ಸೇಮ್ ಆಸ್ ಯೂಸ್ವಲ್. ಹೆಂಡತಿ ಆದಂತವಳು ಅಷ್ಟೇ, ಗಂಡನಿಗೆ ಫ್ರೆಂಡ್ ತರ ಟ್ರೀಟ್ ಮಾಡಿ. ನೀವು ಓದಿದ್ದೀರಾ, ಗಂಡ ಓದಿಲ್ಲ ಅಂದ್ರೆ ಅವನ್ ತಿಳಿ ಹೇಳ್ಕೊಳ್ಳಿ, ಪ್ರೀತಿಯಿಂದ ಬದಲಾವಣೆ ಮಾಡಿ, ನಿಮ್ ರೂಟಿ ಕರ್ಕೊಂಡ್ ಬನ್ನಿ.
ಇಬ್ರಲ್ಲೂ ಕೂಡ ಅಷ್ಟೇ ವಿಚಾರಗಳನ್ನ ಶೇರ್ ಮಾಡ್ಕೊಬೇಕು. ಅವಾಗ ಒಬ್ರದೊಬ್ರಿಗೆ ಗೊತ್ತಾಗ್ತಾ ಬರುತ್ತೆ. ನೀವು ವಿಚಾರನ ಶೇರ್ ಮಾಡಿಲ್ಲ, ಹೈಡ್ ಮಾಡಿದ್ರೆ ಹೆಂಗೆ ಒಂದು ರಿಲೇಶನ್ಶಿಪ್ ಬಿಲ್ಡ್ ಆಗ್ತಾ ಹೋಗುತ್ತೆ? ಸಾಧ್ಯನೇ ಇಲ್ಲ ಬಿಲ್ಡ್ ಆಗ್ಲಿಕ್ಕೆ. ರಿಲೇಶನ್ಶಿಪ್ ಬಿಲ್ಡ್ ಆಗ್ಬೇಕು, ಬಿಲ್ಡ್ ಆದ್ಮೇಲೆ ನಂಬಿಕೆ ಬರಬೇಕು. ನಂಬಿಕೆ ಬಂದು ನೀವು ಚೆನ್ನಾಗಿರ್ಬೇಕಂದ್ರೆ ನೀವು ಡಿಸ್ಕಷನ್ ಮಾಡಿದಾಗ ಎಲ್ಲ ವಿಚಾರ ಡಿಸ್ಕಷನ್ ಮಾಡಿ. ನಿಮ್ದು ಅಗ್ರಿಕಲ್ಚರ್ ಇದ್ರೆ ಅಗ್ರಿಕಲ್ಚರ್ ಡಿಸ್ಕಷನ್ ಮಾಡಿ, ಏನ್ ಪ್ರಾಫಿಟ್ ಆಯ್ತು, ಏನ್ ಲಾಸ್ ಆಯ್ತು, ಬಿಸ್ನೆಸ್ ಇದ್ರೆ ಬಿಸ್ನೆಸ್ ಅಲ್ಲಿ ಏನ್ ಲಾಸ್ ಆಯ್ತು, ಏನ್ ಪ್ರಾಫಿಟ್ ಆಯ್ತು, ಹೆಂಗಿರ್ಬೇಕು, ಏನ್ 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 ಬಟ್ಟೆ ತಂದಿದ್ದೀರಾ, ನೆಕ್ಸ್ಟ್ ಏನ್ ಮಾಡ್ಬೇಕು, ಮಕ್ಳ ಎಜುಕೇಶನ್ ಎಲ್ಲಾನು ಡಿಸ್ಕಷನ್ ಮಾಡ್ಬೇಕು. ಅರ್ಧ ಅಂಗಿ ಅವರು, ಅರ್ಧಾಂಗಿ ಅಂತ ಹೇಳ್ತೀವಿ, like partner, whole and soul ನಿಮ್ಮ ಲೈಫಿಗೆ ಅವರು ಜವಾಬ್ದಾರಿ ತಗೊಂಡಿದ್ದಾರೆ. ಅಂಡ್ ಗಂಡನು ತಗೊಂಡಿದ್ದಾರೆ, ಹೆಂಡತಿನೂ ತಗೊಂಡಿದ್ದಾರೆ, ಇಬ್ರದ್ದು ಸೇಮ್ ಸಮಭಾಗ ಇದೆ ಅಂದ್ಮೇಲೆ you have to take like ಏನು ಅಂತ ಹೇಳಿದ್ರೆ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತಿರ್ಬೇಕು. ಇದೆಷ್ಟೋ ಜನ ಮಾಡ್ತಿರಲ್ಲ. ಗಂಡ ಆಚೆ ಹೊರಗಡೆಯಿಂದ ಬಿಸ್ನೆಸ್ ಸ್ಟ್ರೆಸ್ ಏನೋ ಏನೇ ಇದ್ರು ಹೇಳ್ಕೊಳ್ಳಿ ಹೆಂಡತಿ ಹತ್ರ, ಮನಸ್ಸು ಫ್ರೀ ಅನ್ಸುತ್ತೆ ಒಂದು. ಎರಡನೇದೊಂದು ಹೇಳ್ತಿರ್ಬೇಕಾದ್ರೆ ಹೆಂಡತಿ ಕೇಳ್ಕೊಬೇಕು, ಬೈಕ್ ಕೊಡ್ತದನ್ನ ಆಲಿಸ್ಬೇಕು ಅಂಡ್ ಅದನ್ನ ಕೇಳಬೇಕು ಅಂಡ್ ಅದನ್ನ ಸಾಂತ್ವನ ಮಾಡೋ ರೀತಿನಲ್ಲಿ ಹೆಂಡತಿನೂ ಇರ್ಬೇಕಾಗತ್ತೆ. ಹಿಂಗೊಬ್ರಿಗೊಬ್ರು ಇದ್ದಾಗ ಅವ್ರಿಗೂ ಮನೆಗೆ ಬರ್ಬೇಕು, ಹೆಂಡತಿ ಹತ್ರ ಶೇರ್ ಮಾಡ್ಬೇಕನ್ನೋ ಫೀಲ್ ಗಂಡನಿಗೂ ಬರುತ್ತೆ. ಹೆಂಡತಿ ಅದನ್ನ ರಿಯಾಕ್ಟ್ ಮಾಡೋ ರೀತಿ ಮೇಲೆ ಗಂಡನ ಮನಸ್ಸಿರುತ್ತೆ. ಸೊ ಕೆಲವು ಗಂಡು ಮಕ್ಳು ಹೆಂಗೆ ಚೆನ್ನಾಗಿ ಸ್ಮೂತ್ ಹ್ಯಾಂಡಲ್ ಮಾಡಿದ್ರು, ಕೆಲವ್ರು ಕೇಳ್ತಾ ಇಲ್ಲ. ಕೆಲವು ಹೆಣ್ಮಕ್ಳು ಅಷ್ಟೇ, ಗಂಡಂದ್ರು ಎಷ್ಟೇ ಸಾಥ್ ಕೊಟ್ರು ಕೆಲವು ಅಂತವರಿಗೆ ನಾವೇನು ಹೇಳಕ್ಕಾಗಲ್ಲ. ಸೊ ಒಂದು ಹೆಲ್ದಿ ವೇನಲ್ಲಿ ಸಂಸಾರ ಹೋಗ್ಬೇಕಂದ್ರೆ ಹಿಂಗ್ ಇರ್ಬೇಕಾಗತ್ತೆ. ಹೇಳುವಂತ ವಿಚಾರ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಓಕೆ, ಇಲ್ಲ ಅಂದ್ರೆ ನಿಮ್ ಸಂಸಾರ ನೀವ್ ಹೆಂಗೆ ಬಯಸ್ತೀರ ಹಂಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ transparent and understanding very important. ಎಷ್ಟೋ ಜನ ಟ್ರಾನ್ಸ್ಪರೆಂಟ್ ಆಗಿರಲ್ಲ. ಫೋನ್ ಲಾಕ್ ಒಬ್ರಿಗೊಬ್ರು ಗೊತ್ತಿರೋಂಗ್ ಇಟ್ಕೊಳ್ಳಿ, ಹಣದ ವ್ಯವಹಾರ ಒಬ್ರಿಗೊಬ್ರು ಗೊತ್ತಿರೋಂಗ್ ಇಟ್ಕೊಳ್ಳಿ. ಗಂಡನಿಗೆ ಗೊತ್ತಿಲ್ಲಂಗೆ ಏನೋ ಬೇರೆ ಲೈಕ್ ಕಳ್ ವ್ಯವಹಾರ ಅಂತ ಹೇಳ್ತೀವಿ, ಲೈಕ್ ಗೊತ್ತಿಲ್ಲ ದುಡ್ಡು ಕೊಡೋದು ಹೆಂಡತಿ ಮಾಡ್ತಾರೆ ಅಂದ್ರೆ ಗಂಡ ಸರಿ ಇಲ್ದಿರ್ಬೇಕಾದ್ರೆ ಓಕೆ, ಗಂಡ ಸರಿ ಇಲ್ಲ ಅಂದ್ರೆ ಸರಿಪಡಿಸ್ಕೊಂಡ್ ಮಾಡಿ. ಕೆಲವರು ಬದಲಾಗಲ್ಲ ಅಂತ ಟೈಮ್ ಮಾಡೋ ಸೂಕ್ತ. Because ಎಲ್ಲ ಕುಡ್ಕೊಂಡೆಲ್ಲ ಖಾಲಿ ಮಾಡ್ತಾರಂತ ಇದ್ದಾಗ ಎಲ್ಲೊಂದ್ ಕಡೆ ಆ ದುಡ್ಡಿಂದ ಏನೋ ದುಡಿಸ್ಕೊಂಡು ಏನೋ ಮಾಡ್ತಿರ್ತಾರೆ, ಹಂಗೂ ಬೆಟರ್ then ಇರುತ್ತೆ. ಬಟ್ ಚೆನ್ನಾಗಿರ್ಬೇಕು ಬಿಲ್ಡ್, ಇಬ್ರು ಇಬ್ರು ಹಂಗೆ ಇರ್ಬೇಕು. ಯಾರು ಒಬ್ರು ಚೆನ್ನಾಗಿದ್ರು ನಡೆಯಲ್ಲ ಸಂಸಾರ, ಬಹಳ ಕಷ್ಟ ಅನ್ಸುತ್ತೆ. ಅದಕ್ಕೆ ಟ್ರಾನ್ಸ್ಪರೆಂಟ್ ಆಗಿ ಹಣದ ವಿಚಾರ ಇಟ್ಕೊಂಡು, ನಂಬಿಕೆ ವಿಚಾರ ಇಟ್ಕೊಂಡು, ಫೋನ್ ವಿಚಾರ ಇಟ್ಕೊಂಡು, ಎಲ್ಲೋಗಿದ್ರಿ ಏನ್ ಮಾಡ್ತಿದ್ರಿ ಎಲ್ಲಾ ಟ್ರಾನ್ಸ್ಪರೆಂಟ್ ಆಗಿದ್ರೆ ಅಲ್ಲಿ ಡೌಟೇ ಬರಲ್ಲ. ಡೌಟ್ ಬಂದಿಲ್ಲ ಅಂತ ಹೇಳಿದ್ರೆ ಸಂಶಯ ಬರಲ್ಲ, ಜಗಳಗಳು ಆಗಲ್ಲ, ಸೊ ಖುಷಿ ಆಗಿರ್ತೀರಿ I think. So next ಬಂದು ಅಂಡರ್ಸ್ಟ್ಯಾಂಡಿಂಗ್. ಅಂಡರ್ಸ್ಟ್ಯಾಂಡಿಂಗ್ ಯಾವಾಗ ಬಿಲ್ಡ್ ಆಗತ್ತೆ? ಅವರು ಎಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ರು, ನನ್ನ ಹಸ್ಬೆಂಡ್ ಹಿಂಗಿದ್ದಾರೆ, ಇವ್ರನ್ನ ಅಂಡರ್ಸ್ಟ್ಯಾಂಡ್, ಆ ವ್ಯಕ್ತಿ ನಿಮ್ಮ ಮೈಂಡ್ ಅಲ್ಲಿ ಅವ್ರು ಅರ್ಥ ಆಗ್ತಾರೆ, ಈ ವ್ಯಕ್ತಿ ಹಿಂಗೆ ಅಂತೇಳಿ. ಯಾವಾಗ ನೀವೆಲ್ಲ ವಿಚಾರಗಳನ್ನ ಶೇರ್ ಮಾಡ್ತಾ ಹೋಗ್ತೀರಾ ಅವಾಗ ಸೇಮ್ ಆಸ್ ಯೂಸಲ್ ಹೆಂಡತಿನೂ ಕೂಡ ಎಲ್ಲ ವಿಚಾರಗಳನ್ನ ಶೇರ್ ಮಾಡಿದಾಗ ನನ್ನ ಹೆಂಡತಿ ಹಿಂಗೆ, ಇದಿಷ್ಟ ಇದಿಷ್ಟ ಇಲ್ಲ, ಸೊ ಅಂಡ್ ಈ ಅಡಿಗೆ ಇಷ್ಟ, ಈ ಕಲರ್ ಇಷ್ಟ, ಈ ತರ ಇದ್ರೆ ಅವಳಿಗೆ ಇಷ್ಟ, ಈ ತರ ಇದ್ರೆ ಅವನಿಗೆ ಇಷ್ಟ, ಇದೆಲ್ಲ ಯಾವಾಗ ಅಂಡರ್ಸ್ಟ್ಯಾಂಡ್ ವಿಚಾರಗಳನ್ನ ಶೇರ್ ಮಾಡಿದಾಗ ಈ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಮೇಲೆ ಬೇರೆ ಮೂರನೇ ವ್ಯಕ್ತಿ ಬಂದು ಯಾರೋ ನಿಮ್ ಸಂಸಾರದಲ್ಲಿ ಹುಳಿ ಹಿಂಡಿದ್ರು, ಏನೋ ಮ್ಯಾಟರ್ ತಂದು ಹಾಕಿದ್ರು, ಕೆಟ್ಟದನ್ನೇ ಹೇಳಿದ್, ನೆಗೆಟಿವ್ ಹೇಳಿದ್ರು, ಅವಾಗ ಬಿಲೀವ್ ಮಾಡಲ್ಲ. Because understand ಆಗಿರ್ತೀರಾ ಅವ್ರ ಕ್ಯಾರೆಕ್ಟರ್ ಏನು, ಅವ್ರ ನಡವಳಿಕೆ ಏನು ಏನು ಅಂತ. ಸೊ ಅದಾಗ್ಬೇಕು ಅಂದ್ರೆ ಇವಿಷ್ಟು ವಿಚಾರಗಳನ್ನ ಲೈಕ್ ಫಾಲೋ ಮಾಡ್ಬೇಕಾಗತ್ತೆ, ಇಂಪ್ಲಿಮೆಂಟ್ ಮಾಡ್ಕೊಬೇಕಾಗತ್ತೆ. This is very important. ಗಂಡ ಹೆಂಡತಿ ಒಬ್ರಿಗೊಬ್ರು ಟ್ರೀಟ್ ಮಾಡ್ಬೇಕಾಗಿರೋ ರೀತಿ. ಅವಾಗ ಗಂಡ ಹೆಂಡತಿ ಇಷ್ಟದ ಪ್ರಕಾರ ಇರ್ತಾರೆ, ಹೆಂಡತಿ ಗಂಡನ ಇಷ್ಟದ ಪ್ರಕಾರ ಇರ್ತಾರೆ. So these are all very important points. ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡಾಗ ಡೆಫಿನೆಟ್ಲಿ ಒಂದು ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ, I think. ಸ್ನೇಹಿತರೆ, ವಿಡಿಯೋ ನೋಡಿದ್ಮೇಲೆ ಏನು ನಿಮ್ಗೆ ಏನ್ ಅನಿಸ್ತಾ ಇದೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಕಮೆಂಟ್ ಮಾಡೋದ್ರಿಂದ ಏನು ನಿಮ್ಗೇನು ಲಾಸ್ ಆಗಲ್ಲ, ಕಂಜೂಸ್ತನ ಮಾಡಬೇಡಿ ಪ್ಲೀಸ್. ನನಗೆ ಒಂದು ಕನೆಕ್ಟ್ ಆಗ್ತೀರಾ ನನ್ನೊಟ್ಟಿಗೆ. ಅಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆದ್ರೆ, ಅಂಡ್ ದಯವಿಟ್ಟು ಶೇರ್ ಮಾಡಿ, ಪೇಜ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.